K R Pete ಪಟ್ಟಣದ ಶಕ್ತಿ ದೇವರಾದ ಮುತ್ತುರಾಯಸ್ವಾಮಿ ದೇವಾಲಯದಲ್ಲಿ ಇದೇ ಗುರುವಾರ ಅಮಾವಾಸ್ಯೆಯಂದು ಲಕ್ಷ ದೀಪೋತ್ಸವ ನಡೆಯುತ್ತದೆ. ಜೊತೆಗೆ ಮುತ್ತುರಾಯಸ್ವಾಮಿ ಉಯ್ಯಾಲೆ ಉತ್ಸವ, ನವಗ್ರಹ ಪೂಜೆ, ಶನಿದೇವರು, ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ದೊಡ್ಡ ಕೇರಮ್ಮ ಹಾಗೂ ಚಿಕ್ಕಮ್ಮ ದೇವಾಲಯಗಳಿಗೆ ವಿಶೇಷ ಪೂಜೆಯನ್ನು ಸಹ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗುವಂತೆ ಯಜಮಾನ ಕಡಲೆಕಾಯಿ ಕೃಷ್ಣಪ್ಪ ತಿಳಿಸಿದ್ದಾರೆ.
ಶ್ರೀಮನ್ ನಾರಾಯಣ. ನಾವು ಇಲ್ಲಿ ಆಡುಭಾಷೆಯಲ್ಲಿ ಮುತ್ತುರಾಯಸ್ವಾಮಿ ಅಂತ ಕರಿತೀವಿ. ಇದು ಭಾಳ ಶಕ್ತಿ ದೇವರು. ಹಿಂದೆ ನಮ್ಮ ಗ್ರಾಮದಲ್ಲಿ ಕಾಲ್ರಾ ಗಲಾಟೆ, ಪ್ಲೇಗು, ಕಾಲ್ರಾ ಇವೆಲ್ಲ ಬಂದಾಗ ಮುತ್ತುರಾಯಸ್ವಾಮಿ ಬಸವನ ಮೇಲೆ ಬಂದು, ನಮ್ಮ ಮುತ್ತುರಾಯಸ್ವಾಮಿ ಪೂಜಾರಿ ಮಾಡ್ತಾರಲ್ಲ ಅವರು ದೊಡ್ಡಯ್ಯ ಅಂತ ಅಂತ ಅಂದ್ಬಿಟ್ಟು ಆ ಬಸವನ ಮೇಲೆ ವಿದ್ಯಾಬುದ್ಧಿ ಇಲ್ಲದೆ ಇದ್ರೂ ಆ ಬಸವನ ಮೇಲೆ ಬಂದು ನಾನು ಈ ಗ್ರಾಮಕ್ಕೆ ಒಳ್ಳೇದು ಮಾಡ್ಕೋತೀನಿ, ನನಗೆ ಇಲ್ಲೊಂದು ಗುಡಿ ಕಟ್ಟಿಸ್ಬೇಕು ಅಂತ ಆಲೇ ನೂರಾರು ವರ್ಷಗಳ ಹಿಂದಿನ ಮಾತಿದು. ಆವಾಗಿಂದವ ನಾವು ಶ್ರದ್ಧಾ ಭಕ್ತಿಯಿಂದವ ಈ ಗ್ರಾಮದವರೆಲ್ಲ ಸೇರಿ ಆ ಭಗವಂತನಿಗೆ ನೆಲೆ ಮಾಡಿಕೊಟ್ಟು ನಾವು ಅವರ ಆಶ್ರಯದಲ್ಲಿ, ಅವರ ಆಶೀರ್ವಾದದಲ್ಲಿ ನಾವು ಎಲ್ಲರೂ ಬದುಕ್ತಾ ಇದ್ದೀವಿ. ಈ ಊರಿನಲ್ಲಿ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಒಡೆಯನಾಗಿರ್ತಕ್ಕಂಥ ಮುತ್ತುರಾಯಸ್ವಾಮಿ ಅಂತ ನಾವು ಏನು ಆಡುಭಾಷೆಯಲ್ಲಿ ಕರಿತೀವಿ. ಇಲ್ಲಿ ಎಷ್ಟೋ ಜನ ಮಕ್ಕಳಿಲ್ಲದೆ ಇದ್ದವರು ಹರಕೆ ಮಾಡಿಕೊಂಡ್ರೆ ಇಲ್ಲಿ ಮಕ್ಕಳಾಗವೆ. ಇಲ್ಲೇ ತೊಟ್ಲು ತಿರುಗಿಸ್ಕೊಂಡು ನಾಮಕರಣ ಮಾಡಿಕೊಂಡು ಇಲ್ಲಿ ಹೋಗಿರುವಂಥ ಉದಾಹರಣೆಗಳು ಬೇಕಾದಷ್ಟಿವೆ. ಇಂಥ ಸಂದರ್ಭದಲ್ಲಿ ನಾವು ಇವತ್ತು ಮೂವತ್ತೊಂದನೇ ವರ್ಷದ ಒಂದು ಕಾರ್ತಿಕ ಕೊನೆಯ ಮಾಸದ ಒಂದು ಅಮಾವಾಸ್ಯೆ ದಿನ ಲಕ್ಷ ದೀಪೋತ್ಸವ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ತೂಗುಯ್ಯಾಲೆ ಕಾರ್ಯಕ್ರಮ ದೇವ್ರಿಗೆ ಎಲ್ಲ ದೇವ್ರಿಗೂ ಇಲ್ಲಿ ನೆಲೆಸಿರೋದ್ರಿಂದ ಇಲ್ಲಿ ಅರಳಿಕಟ್ಟೆ ಆಗಿರ್ಬೋದು, ಈಗ ಸದ್ಯಕ್ಕೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಯ್ತಾ ಇದೆ. ಮುಂದಕ್ಕೆ ನಾವು ಈ ಹಬ್ಬ ಮಾಡೋದ್ರಲ್ಲಿ ಒಂದು ರಥೋತ್ಸವನ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಗ್ರಾಮದವರೆಲ್ಲ ಸೇರಿ ಗ್ರಾಮದ ಪಟೇಲರು, ಹೆಗ್ಡೆಯವರು, ಮುಖಂಡರುಗಳು, ಎಲ್ಲ ಜನಾಂಗದ ಮುಖಂಡರುಗಳು ಸೇರಿ ಇಲ್ಲಿ ಒಂದು ರಥೋತ್ಸವನ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಆಲೋಚನೆ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಈ ತೂಗುಯ್ಯಾಲೆ ಕಾರ್ಯಕ್ರಮಕ್ಕೆ, ಅಮಾಸೆಯ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ, ಲಕ್ಷೋಪದ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದೀವಲ್ಲ, ಆ ಕಾರ್ಯಕ್ರಮಕ್ಕೆ ಸದ್ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ.
ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಕೃಷ್ಣ ಅಂತ. ನಾವು ಇದೇ ಗ್ರಾಮದವರು. ನಾವು ನೂರಾರು ವರ್ಷಗಳಿಂದ ನಮ್ಮ ತಂದೆ ತಾಯಿಗಳೆಲ್ಲ ಈ ದೇವರ ಸೇವೆ ಮಾಡಿಕೊಂಡು ಬಂದಿದ್ದೀವಿ. ನಾವು ಕೂಡ ಈ ದೇವ್ರಿಗೆ ಭಕ್ತರಾಗಿ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀವಿ. ಬರೋ ಗುರುವಾರ ಅಮಾವಾಸ್ಯೆಯ ಪ್ರಯುಕ್ತ ಸ್ವಾಮಿಯವರಿಗೆ ಅಭಿಷೇಕ, ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳಿಂದ ಸದ್ಭಕ್ತರು ಎಲ್ಲರೂ ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ವಿನಂತಿ.